ಇನ್ನೊಂದು ತುಂಬ ಕೇಸಸಲ್ಲಿ ಮದುವೆ ಆಯಿತು, ಕಾರಣಾಂತರಗಳಿಂದ ಮಕ್ಕಳಾಗಲಿಲ್ಲ, ಇದರ ಅವ್ರಿಗೆ ಬೇಡ ಅಂತ ಅನಿಸ್ತು, then ಮಕ್ಕಳಾಗಲಿಲ್ಲ, ಓಕೆ, ಅಲ್ಲಿ ಇಬ್ರದ್ದು ಮ್ಯೂಚುವಲ್ ಆಗಿರುತ್ತೆ. ಬಟ್ ಕೆಲವೊಂದು ಫ್ಯಾಮಿಲೀಸ್ ಇವಾಗ ಏನು ಮಾಡುತ್ತೆ, ಮಕ್ಕಳಾಗಲಿಲ್ಲ ಆ್ಯಂಡ್ ಅದರಲ್ಲಿ ತೊಂದರೆ ಇದೆ, ಸ್ಪೆಸಿಫಿಕ್ ಆಗಿ ಹುಡುಗಿಗೆ ಪ್ರಾಬ್ಲಮ್, ಡಿವೋರ್ಸ್ ಕೊಡಿ, ನಮಗೆ ನಮ್ಮ ಮಗು ಬೇಕು, ವಂಶ ಮುಂದಕ್ಕೆ ಹೋಗಬೇಕು, ಸೊ ಹಾಗಾಗಿ ನಮಗೆ ಮಗುನೇ ಪ್ರಯಾರಿಟಿ, ಮಗು ಇಲ್ಲ then ಈ ಹುಡುಗಿ ಬೇಡ ನಮಗೆ, ಡಿವೋರ್ಸ್ ಕೊಡಿ ನಮಗೆ ಅಂತ ಈ ಥರ ಟಾರ್ಚರ್ ಮಾಡ್ತಾರೆ. ಆ್ಯಂಡ್ ಸಿನ್ಸ್ ಡಿವೋರ್ಸ್ ಅಂತ ಬಂದಾಗ ಮ್ಯೂಚುವಲ್ ಡಿವೋರ್ಸ್ ಆದರೆ ಇಬ್ಬರು ಒಟ್ಟಿಗೆ ಅಗ್ರಿಮೆಂಟ್ ಓಕೆ ಮಾತನಾಡಿ ಡಿವೋರ್ಸ್ ತೊಗೊಳ್ಬೋದು. ಕಂಟೆಸ್ಟೆಡ್ ಡಿವೋರ್ಸ್ ಅಂತ ಬಂದಾಗ that specific ಒಂದು ಪಾರ್ಟಿ ಮಾತ್ರ ಡಿವೋರ್ಸ್ ಕೇಳ್ತಿದೆ, ಇನ್ನೊಂದು ಪಾರ್ಟಿಗೆ ಡಿವೋರ್ಸ್ ಕೊಡೋದಕ್ಕೆ ಇಷ್ಟ ಇಲ್ಲ. ಇಲ್ಲಿ ಕಂಪ್ಲೀಟ್ಲಿ ಹುಡುಗಿರ ಹತ್ರ ರೈಟ್ ಇದೆ, ಅವರು ಡಿವೋರ್ಸ್ ಯಾವುದೇ ಕಾರಣಕ್ಕೂ ನಾನು ಕೊಡೋದಿಲ್ಲ ಅಂತಂದ್ರೆ ಕೊಡೋ ಅಗತ್ಯ ಇಲ್ಲ. ಸೊ ಡಿವೋರ್ಸ್ ನೀವು ಕೊಡಲೇಬೇಕು ಅಂತ ಯಾವುದು ಮ್ಯಾಂಡೇಟ್ ಅಂತ ಬರೋದಿಲ್ಲ. ದಟ್ ಮಗು ಆಗಲಿಲ್ಲ ಅನ್ನೋ ಕಾರಣಕ್ಕೆ ನಾವು ಡಿವೋರ್ಸ್ ಕೇಳ್ತಿದ್ದೀವಿ, ನಾನು ಅದು ಡಿವೋರ್ಸ್ ಅಂತ ಕೊಡ್ಬೇಕಂತೇನಿಲ್ಲ. ಆ್ಯಂಡ್ ಹಾಗಂತ ಹೇಳಿ ಹುಡುಗನ್ಗೆ ಇನ್ನೊಂದು ಮದುವೆ ಮಾಡಿಸ್ತೀವಿ ಅಂತ ಅಂದರೆ ಆಗ ಸಿನ್ಸ್ ನಾವು ಒಂದು ಮದುವೆನ ಮಾತ್ರ ಲೀಗಲ್ ಅಂತ ಹೇಳ್ತಿರೋದು, ಈದರ್ ಆ ಒಂದು ಫಸ್ಟ್ ವೈಫ್ ಯಾರಿದ್ದಾರೆ, ಅವ್ರ ಫಸ್ಟ್ ಹಸ್ಬೆಂಡ್ ಯಾರಿದ್ದಾರೆ, ಅವರು ಬದುಕಿದ್ದಂಗೆ ನಾವು ಇನ್ನೊಂದು ಮದುವೆನ ಮಾಡ್ಕೊಳ್ಳೋ ಹಾಗಿಲ್ಲ. ದಟ್ ಮದುವೆ ನಾವು ಲೀಗಲ್ ಅಂತ ಹೇಳೋದೇ ಇಲ್ಲ. ಆ್ಯಂಡ್ ಆ ಮದುವೆಯಿಂದ ನಿಮಗೆ ಮಗು ಹುಟ್ಟು, ಆ ಮಗುಗೆ ನಾವು ಓಕೆ ಸಿನ್ಸ್ ಇವರಿಗೆ ಹುಟ್ಟಿರೋ ಮಗು ಆಗಿರೋ ಕಾರಣ ಆ ಮಗುನ ಲೀಗಲ್ ಅಂತ ಹೆಲ್ಡ್ ಮಾಡ್ತೀವಿ. Because ನಮ್ಮ ಕಂಪ್ಲೀಟ್ ಲಾ ಇಂಟ್ರೆಸ್ಟ್ ಏನು ಅಂತಂದ್ರೆ ಯಾವುದೇ ಮಗು ರೈಟ್ಸ್ ಹ್ಯಾಂಪರ್ ಆಗಬಾರ್ದು. ಸೊ ನಮ್ಮ ಇಂಟ್ರೆಸ್ಟ್ ಮಗುವಿನ ಇದರಲ್ಲಿದೆ, ಮಗು ವೆಲ್ ಬೀಯಿಂಗ್. ಸೊ ಮಗು ಹುಟ್ಟಿದೆ ಸೆಕೆಂಡ್ ಮ್ಯಾರೇಜಿಂದ, ಓಕೆ ಅವರು ಡಿವೋರ್ಸ್ ಕೊಡ್ತಿಲ್ಲ, ಫಸ್ಟ್ ಹೆಂಡತಿ ಸೆಕೆಂಡ್ ಮದುವೆ ಮಾಡಿಸಿದ್ದಾರೆ, ಸೆಕೆಂಡ್ ಮದುವೆಯಿಂದ ಮಗು ಹುಟ್ಟಿದೆ, ಮಗುನ ಲೆಜಿಟಿಮೇಟ್ ಅಂತ ಹೇಳ್ತೀವಿ. ಬಟ್ ಆ ಹೆಂಡತಿ ಸೆಕೆಂಡ್ ವೈಫ್ ಯಾರಿದ್ದಾರೆ ಅವರನ್ನ ನಾವು ಒಪ್ಕೊಳ್ಳೋದಿಲ್ಲ. ಲಾ ಲೀಗಲಿ ನಾವು ಸೆಕೆಂಡ್ ವೈಫ್ಗೆ ಯಾವುದೇ ಸ್ಟೇಟಸ್ ಅಂತ ಬರೋದಿಲ್ಲ. ಸೊ ಮಗುಗೆ ಓಕೆ ರೈಟ್ಸ್ ಡಿರೈವ್ ಆಗತ್ತೆ, ಮಗು ಅವರ ಫ್ಯಾಮಿಲಿದಂತ ಆಗತ್ತೆ, ಆದರೆ ಈ ವೈಫ್ಗೆ ಸ್ಟೇಟಸ್ ಇರೋದಿಲ್ಲ.
ಮದುವೆ ಆಗಿ ಒಂದು ವರ್ಷ ಸಂಸಾರ ಮಾಡಿಲ್ಲ ಅಂದ್ರು ಮತ್ತೆ ಅವರು ಕಂಪ್ಲೇಂಟು ಕೇಸು ದಾಖಲಿಸ್ಬೋದಾ? ಜೊತೆಗೆ ಇಲ್ಲದೆ, ಒಂದೇ ಮನೇಲಿ ಇಲ್ಲದೆ ಕೇಸೆಲ್ಲ ಮಾಡ್ಬೋದಾ?
ಡೆಫಿನೆಟ್ಲಿ. ಸೊ ಅಗೇನ್ ಇದು ನಮಗೆ ಡಿವೋರ್ಸ್ಗೆನೆ ಗ್ರೌಂಡ್ ಆಗತ್ತೆ. ದಟ್ ಮದುವೆ ಆಗಿ ನೀವು ಒಟ್ಟಿಗೆ ಒಂದು ಮನೆಯಲ್ಲಿ ಜೀವಿಸ್ತಿಲ್ಲ, ಸಂಸಾರ ನಡೆಸ್ತಿಲ್ಲ ಅಂತಂದಾಗ ಡಿವೋರ್ಸ್ಗೆ ಗ್ರೌಂಡ್ ಆಗತ್ತೆ. Because ಮದುವೆನ complete purpose that you have to be together, ಒಟ್ಟಿಗೆ ಇರಿ, ಏನು ಸಂಸಾರ ಮಾಡಬೇಕು, ಮುಂದಕ್ಕೆ ಮಕ್ಕಳು ಅಂತ ಹೇಳಿ ನೀವು ಮುಂದಕ್ಕೆ ಹೋಗ್ಬೇಕು ಅಂತ. ಬಟ್ ನೀವು ಆ ಥರ ಮಾಡ್ತಿಲ್ಲ, ಒಟ್ಟಿಗೆ ಇರ್ತಿಲ್ಲ, ಅಪ್ಪ ಮನೆಗೆ ಹೋದ್ರಿ, ಅಮ್ಮ ಮನೇಲಿ ಇದ್ದೀರಿ, then ಆ ಕಂಡೀಷನಲ್ಲಿ ಅಗೇನ್ ಇದೊಂದು ಡಿವೋರ್ಸ್ಗೆ ಗ್ರೌಂಡ್ ಆಗುತ್ತೆ. ಫಸ್ಟ್ RCR ಬೇಕಿದ್ರೆ ಫೈಲ್ ಮಾಡ್ಕೋಬಹುದು, ದಟ್ ಇಲ್ಲ ನನಗೆ ಹೆಂಡತಿ ಬೇಕು, ನೀವು ಬನ್ನಿ ವಾಪಸ್ ಅಂತ. ಬರೋದಿಲ್ಲ, in that condition you can go for divorce. ನಿನ್ನೆ ಕೇಸ್ ಏನಂತಂದರೆ, ಮದುವೆ ಆಗಬೇಕಾದಾಗ ಗಂಡನಿಗೆ ಗೊತ್ತಿಲ್ಲ ದಟ್ ಹೆಂಡತಿಗೆ ಹಲ್ಲಿಲ್ಲ ಅನ್ನೋದು. ಅದೇ ಸೇಮ್ ಸಿಲ್ಲಿ ಸಿಲ್ಲಿ ರೀಸನ್ಸ್ ಅಂತ ಏನು ಹೇಳ್ತೀನಿ, ಡಿವೋರ್ಸ್ ನಿಜವಾಗ್ಲೂ ತುಂಬ ಸಿಲ್ಲಿ ರೀಸನ್ಸ್ಗೆ ತಗೊಳ್ತಾರೆ. ಸೊ ಹಾಗಾಗಿನೇ ನಮಗೆ ಡಿವೋರ್ಸ್ ರೇಟ್ ಜಾಸ್ತಿ ಆಗ್ತಿರೋದು.